ಎಲ್ಲಾ ಬಿಚ್ಚಿಟ್ಟ ನಮ್ಮ ಮಿಸ್ತ್ರಿ. ನನಗೇನ್ ಮಾಡ್ಬೇಕಂತ ಇಲ್ಲ, ಏನ್ ಉದ್ದೊಂದ್ ಇಟ್ಟಾನು ಇದು ಗೊತ್ತಾವಲ್ಲ ನನಗ. ಬಂದ ಮಿಸ್ತ್ರಿ ಎಲ್ರ ಎಂದ ಐತ್ನ ಕೆಲ್ಸ ಮಾಡೋದು ಈಗ?
ಯಾವ್ದು ಮಾಡ್ರ
ಎಲ್ಲೈತಿ ಹಿಂದ ಐತ್ರಿ?
ಇದೇ ಇದು ಬಾಜು.
ಹಿಂದ ಐತಂದ ಎಲ್ಲಿ ಐತೆ ಮರ? ಗಾಲ್ಯಾಗ ಗಾಲ್ಯಾಗಿಲ್ಲ, ಎಲ್ಲಿದೆ ನೀವ? ಎಲ್ಲಿ ಇಲ್ಲ ಮರಯ. ಮಿಸ್ತ್ರಿ ಅಲ್ಲಿ ಹಿಂದ್ ಗಾಲಿ ಬಿಚ್ಚಾಕ ಬರಲ್ದ, ಅಲ್ಲಿ ಕೆಲಸ ಇದ್ರಿ ನೀವು.
ಇಂಜನ್ ಇಂಜನ್ ಬಿತ್ರಿ ಇಲ್ಲ ಇಂಜನ್ ಅದನ್ನೇನ ಮಾಡ್ತೀನಿ ತಗೊಂಡ್ರ
ಇಂಜನ್ ಒಮ್ಮೆ ಬಿಚ್ಚಿಲ್ರಿ.
ಬಾಣದ ಎಲ್ಲ
ಬಾಣ ಹೆಂಗ್ ಬಿತ್ತದ್ರಿ? ಇಂಜನ್ ಬಿತ್ತಂತೀರಿ ಅಲ್ಲಿ ನೀವು. ಬಾಣ ಕೊಟ್ರೆ ಇಂಜನ್ ಬಿತ್ತನ್ರಿ.
ಅದೇದ ಬುಟ್ಟ್ಯಾಗ
ಎಲ್ಲಿ ಹಚ್ಚಲ್ರಿ ಅದನ್ನ?
ಸಿಕ್ಕಲ್ಲ ಇಂಜಿನ ಹೋಗಿದ.
ಅಲ್ರಿ, ಅದ ಬಿಚ್ಚಿ ಬಂದಾನೆ, ನೀವು ಬಿಚ್ಚಿದ್ರಿ?
ಇಲ್ಲ ನೀವು ಇದ್ರಿ ನಾ ಏನ್
ಸರಿ, ಈಗ ಏನ್ ಮಾಡ್ಬೋದು ನೆಕ್ಸ್ಟ್?
ಯಾಕ ಬುಡಕ್ ಬಿಡ್ರಿ ಇಲ್ಲಿ, ಬುಡಕ್ ಬಿಡ್ರಿ ಗಾಡಿ ಬುಡಕ.
ಮ್ಯಾಗ ಹಚ್ಚಿದ ಅದು ಹೋದ್ರ ಸತ್ತೋಕ ನಾನು.
ಮನೆ ಹಾಕ್ಯಾರ.
ನೀವು ಹಾಕಿದ್ದ ನಾ ಹಾಕಿದ್ದೆಲ್ಲ ಚಲೋ ಇರ್ತೈತೆ.
ಹಾ
ಮಿಸ್ತ್ರಿ ಎಲ್ಲ ಬಿಸ್ಲೆ
ಏನ್ ಬಿಚ್ರಿ ಅಂದ
ಅಟ್ಟು ಬಿಸ್ಲ್ರಿ. ಐನೂರು ಜಾಸ್ತಿ ಕೊಡೋಕ್ರಿ ಅವತ್ತು ನಮಗ.
ಸಾವಿರ ಸಾವಿರ ನಿಮ್ಗ
ನಿಮಗ ತಪ್ಪತ್ ನೋಡ್ರಿ, ಊಟ ಮಾಡಿ ಬಂದಿಲ್ಲ.
ಮಧ್ಯಾಹ್ನ ಕಡೆ ಮಣ್ಣೊಂದ್ ತೋರಿ ಎಲ್ಲಾ ಕಡೆ ಊಟ ನಾಷ್ಟ.
ಆಫ್ ಮಾಡ್ರಿ ಮಿಸ್ತ್ರಿ, ಇಂಜನ್ ಚಾಲು ಆಗೋದು ಯಾವಾಗ? ದೌಡ್ ದೌಡ್ ಕೊಟ್ಟು ಕಳ್ಸ್ಬೇಕು ಅವ್ರಿಗೆ.
ಇವತ್ತಲ್ಲ ನಾಳೆ ತೋರಿ ಅದು. ಇವತ್ತು
ಹುಬ್ಬಳ್ಳಿ ಹೋಗಿ ಕ್ಯಾಸ್ ಮಾಡ್ಸ್ಕೊಂಬರ್ಬೇಕು. ನಾ ಗಾಡಿ ಹೊಂಟೈತಿ ಅಂತ ಇದ ಏ ಕಾಸ ಒಂದ್ ಐನೂರು ರೂಪಾಯಿ ಹೆಚ್ಚಿಗೆ ಇಸ್ಕೋರಿ, ದೌಡ್ ದೌಡ್ ಕೆಲಸ ಮಾಡೋನು.
ಇಲ್ಲಿ ಮಾಲಕ ಇಲ್ಲೇ ಹೇಳ್ರಿ ಅದ.
ಅವ್ರ ಚಾ ಕುಡಿಯಕ್ ಹೋಗ್ಯಾರ ಮಾಲಕ್ರ. ಅವ್ರ ಇದ್ದಿದ್ರದ್ದು ನಾ ಬಿಚ್ಚಾತಿರ್ಕಿಲ್ಲ ಇದನ್ನ. ಅವ್ರ ಇಲ್ಲಂಟೆ ಬಿತ್ತಾತಾನೆ. ಕಡೆಗ್ ತೆಗಿಲ್ರಿ.
ಹ್ಮ್
ಕೈ ಕರ್ಗ ಆದ್ರೇನು ಮುಖ ಕರ್ಗ ಆದ್ರಿ ಎಲ್ಲಾ ಕೆಲಸ ಕಲ್ತೀರಿ ನೀವು. ಮತ್ ಕಲ್ತ್ ಕಾಸ ಇವತ್ ಕಲ್ತ್ರ ಅಲ್ಲ, ಮುಂದ್ ನಿಮ್ ಬಿಡಿಸಿ ಕಾಸು ಹೊಸಾದ್ ನಾವ್ ಹಾಕೋದು ಗ್ಯಾರೇಜ್. ನೀವು ಮಾಡ್ಕೊಂಡ ಒಂದ್ರ ಹೆಂಗ?
ಇಲ್ಲಿ ಮುಂದೆ ಹಾಕ್ರಿ, ಇಲ್ಲಿ ಅದ, ಇಲ್ಲಿ ಅಪೋಸಿಟ್ ಹಾಕ್ರಿ ಇಲ್ಲಿ ಗ್ಯಾರೇಜ್
ನಾವು ಅಪೋಸಿಟ್ ಗ್ಯಾರೇಜ್ ಹಾಕಿನಿ ಅಂತಂದ್ರ ನೀವು ದಿನ ನಾ ನೋಡ್ಕೊಂಡ ಮತ್ ಹೊಟ್ಟಿ ಇರ್ತೈತಿ ನೀವು. ಅದಕ್ಕ ಬ್ಯಾಡ ನಾ ಹಾಕುದಿಲ್ಲ ಇಲ್ಲಿ. ನಾಡ್ ಬಿಟ್ ಕಾಸತ್ತ ಎತ್ತ ರೊಕ್ಕ ಹಾಕಾಕ.
ನಿಮ್ಮೂರ್ ಕಡೆ.
ನಮ್ಮೂರ್ ಕಡೆನ ಗಾಡಿ ಭಾಳ ಅದಾವ. ಮುಗೀತು.
ಎಲ್ಲಿಗ ನೋಡಿ ಮಿಸ್ತ್ರಿ?
ಚಾ ಕುಡಿಯಕ್ ಹೋಗ್ರಿ.
ಚಾ ಕುಡಿಯಾಕ ಎರಡು ಬರ್ಬೇಕ ಚಾ ಕುಡಿಯಾಕರ?
ಹ್ಞೂನ್ರಿ. ನಿಮ್ಮಂತಾರ ನಾಲ್ಕು ಮಂದಿ ಬರ್ತಾರ, ಒಳ್ಳೆ ಕರ್ಕೊಂಡ್ ಹೋಗ್ತಾರ.
ಗಾಡಿ ರೆಡಿ ಮಾಡ್ತೀರಿ ನೆಲ ಬಿತ್ತು ನೆಲ ಎಲ್ಲ ಅದನ್ನ.
ನನಗ ಇಂಜನ್ ಬಿಚ್ಚ ಅಂದಾರ್ರಿ.
ಹಾಂ,
ಇಂಜನ್ ಬಿಚ್ಚ ಟಾಪಿಟ್ ಕವರ್ ಕಾಸ ಹೊಸಾಕತ್ತ ನಾನು. ಅವ್ರ ಬರೋ ಮಟ ವರ್ಷ ಕೊಡ್ತಾನ. ನನ್ನ ಬೇರೆ ಬಿತ್ತೋದ್ ಅಟ್ಟಾರಿ, ದೊಡ್ಡದೆಲ್ಲ ಅವ್ರದ.
ಗಾಡಿ ಯಾವ ಕೊಡೋರ?
ನಾಳೆ
ಬಾಡಿಗೆ ಹೋಗ್ಬೇಕನ ನಾಳೆ ಐತಿ, ನಾಳೆ ಬೆಳಿಗ್ಗೆ ಹೋಗ್ಬೇಕನ.
ನಾಳೆ ಬೇಗ ಹೋಗ್ಬೇಕು ಅಂತಂದ್ರ ನಾ ಚೇಂಜ್ ಮಾಡಬೇಕ್ರಿ ನಮಗ.
ನೀವು ನಾಳೆ ಚೇಂಜ್ ಮಾಡಕ್ ಹೋಗ್ತೀರಿ? ನಮ್ಮ ನೀರು ಬಾಡಿಗೆ ಹೋಗ.
ನಾಳೆ ಕ್ಯಾನ್ಸಲ್ ಮಾಡಿ ನಾಡ್ದ ಮತ್ತೆ.
ನೀವು ಹೇಳ್ದಂಗೆ ಕೇಳ್ಬಿಡು ನಾವು. ನೀವು ಮತ್ತೆ ಎರಡು ದಿನ ಜಗ್ತೀರಿ.
ಎಲ್ ತೋರಿ, ಏನಾಗಲ್ಲ.
ಅಲ್ಲೇ ಇರುವಂದಪ್ಪ ನಿಮ್ಮ ಬಾಜು.
ಹೇಳ್ರಿ, ಬಿಸಿಲು ಬಾಳ ಐತಲ್ರಿ, ಹಿಂಗ್ ಮಾಡಿ ತಿರಿ ಗಾಳಿ ಹಿಡಿತೈತೆ ಅಂತ ಕಾಸ.
ಹ್ಞೂ, ಒಟ್ಟ ಗಾಡಿನ ಸಾಮಾನ ಗಾಡಿ ಹೊಡ್ತಾರನ?
ಇದು ಎಲ್ಲಾ ನೋಡ್ರಿ, ಎಲ್ಲಾ ಹೋಗೈತೆ.
ಹಾಂ,
ಇದು ನಿಮ್ ಗಾಡಿ ಅಂದನ ಹೋಗಿ ತೊಗೊಂಬರೋರಿ, ತೊಗೊಂಬರೋರಿ.
ಏನ್ ತಮ್ಮ ಕೊಡ್ಲಿ?
ಎಂತಾರು ಬರ್ತಾರ ಏನ ಎದಕ್ ಬರ್ತೀವ ಮರಾಯ. ಸಣ್ಣ ಮಿಸ್ತ್ರಿ ಹೊಡಿತರ್ ಮಾತಾಡ್ಕೊಂಡ ನಿಂತ ನಾವು ಫೋನ್ಯಾಗ ದೌಡ್ ದೌಡ್ ಚಾ ಕುಡಿಯವಲ್ಲ ಅವ. ಬಂತು ನನ್ನ ಹೂವ ಮೊನ್ನೆ ಗಾಡಿ ಕೆಲಸ ಮಾಡ್ಕೇಸಿದ್ನ ಅವ ಇವ. ಗಾಡಿದು ಕೆಲಸ ಚಲೋ ಆಗಿರ್ಬೋದು ಅಂತ ಫೋನ್ ಹಚ್ಚ ನೀವು. ಹಾ, ನಾ ಮಿಸ್ತ್ರಿ ಮಾಡಿದ್ದು ಕೆಡ್ತಿತ್ತಂತದ್ದು, ನಾ ಮಾಡಿದ್ದು ನಂಬರ್ ಒನ್ ಆಗೈತೆ ಅಂತ ನಾವು ನೋಡೋಣ. ಏರಿ ಅಣ್ಣ, ಏನಾಗೈತ್ರಿ ಫೋನ್ ಹಚ್ಚಿರಲ್ಲ?
ಗಾಡಿ ಕಡೆಗೆ ಬಂದದಂತ ಹೇಳಿದಪ್ಪ ನಿಂಗೆ.
ಗಾಲಿ ನಾನು ಮೊನ್ನೆ ಕರೆಕ್ಟ್ ಮಾಡೇನ ಅದನ್ನ, ಅದಂಗ ಬರಂಗಿಲ್ಲ ಅದ ನಿಮ್ಗ.
ಅದಂಗ್ ಬರೋದು ಮತ್ತೆ ಯಾಕೆ ಬಂತದ?
ನೀವು ನೆಟ್ಗ ಹೊಡೆದ್ರು, ಅಡ್ಡ ಕ್ರಾಸ್ ಹೊಡೆದ್ರು,
ಮೆತ್ತಗನ ಹೊಡೆದನ,
ಹಾ ಮತ್ತ ಅದು ಕಟ್ ಆಗಂಗಿಲ್ಲ.
ಮೆತ್ತಗ ಹೊಡೆದ ಮುಂದೆ ಎರಡು ಕ್ರಾಸ್ ಹೊಡೆದ ನೋಡ.
ಅಡ್ಡ ಹೊಡೆದ್ರಿ, ನಾನು ಮಾಡಿರಂಗ ಆಗಿಲ್ರಿ ಅದು.
ಹಾ,
ನೀವೇನೋ ಮಿಸ್ಟೇಕ್ ಮಾಡ್ರಿ. ಈಗ ಎಲ್ಲಿ ನಿಂದ್ರಂಗಿಲ್ಲ ಗಾಡಿ,
ಗಾಡಿ ಎಲ್ಲಂದ್ರಲ್ಲ, ಗಾಡಿ ಮುಂದೆ ಹೋಗಲ್ಲ ಈಗ.
ಗಾಡಿ ಮುಂದೆ ಹೋಗಂಗಿಲ್ರಿ.
ಹಾ, ಮುಂದೆ ಹೋಗಲ್ಲ.
ಗಾಲಿ ಹೊಳ್ಳಿ ಜೋಡಿಸ್ರಿ ಅದಕ್ಕ. ನಾ ಮತ್ತೆ ಎಲ್ರ ನಿಂತಾಗ ಬರ್ತಾನೆ ಅಂತ.
ಹಾ ಹಾ,
ಈಗ ಹೆಂಗ ಬೇಕಾದ್ರೆ ನಿಂದ್ರಲ್ಲ, ಬರ್ತಾನೆ.
ಗಾಲಿ ಹೊಳಿ ಜೋಡಿಸಿರು, ಗಾಲಿ ಹೊಳಿ ಜೋಡಿಸಿರು ಬರೋಬ್ಬರಿ ಆಗೋಲ್ಲ ಈಗ.
ಗಾಡಿ ಹೊಳ್ಳಿ ಜೋಡ್ಸಿರ್ ಬರೋಬ್ಬರಿ ಆಗಲ್ರಿ.
ಬರೋಬ್ಬರಿ ಆಗೋಲ್ಲ ಈಗ.
ಪಂಚರ್ ಆಗೈತ ನೋಡ್ರಿ, ಅದ ಹವಾ ಇರ್ತಾವ.
ಏ ಅವಾಗ ಎಲ್ಲ ಬರೋಬ್ಬರಿ ಅದ ಮರ.
ಹವಾ ಬರೋಬ್ಬರಿ ಅದಾವ್ರಿ.
ಏನ್ ನೀ ಜೋಡಿಸಿ, ನೀ ಮಿಸ್ತ್ರಿ ಜೋಡಿಸ್ಯಾನ?
ನಾ ಜೋಡ್ಸದ ನಿಮ್ಗೆ ಎಂದು ಪ್ರಾಬ್ಲಮ್ ಬಂದಿಲ್ಲ ಅದು. ನಮ್ ಮಿಸ್ತ್ರಿ ಜೋಡ್ಸಂಕ ಅಂತಾನ್ರಿ.
ಏನ್ ಈ ಇಬ್ಬರದಾಗ ಒಬ್ರು ಯಾರು ಜೋಡಿಸಿ ನೋಡಪ್ಪ.
ಇಲ್ಲ ಇಲ್ಲ ಏನೋ
ಗ್ಯಾರಂಟೆಡ್ ಬಾಡಿಗೆ ಹೋಗುದು.
ಹ್ಞೂ.
ಈ ನಮೂನೆ ಮಾಡ್ತೀರ ನೀವು. ಎಲ್ಲ ಬರೋಬ್ಬರಿ ಐತೆ ಅಂತ ಹೇಳಿ ಕಳಿಸ್ಬಿಡ್ತೀರಿ.
ಏ ನೀವ್ ಏನ್ರಿಪ್ಪ ನಮ್ಮ ಮ್ಯಾಲ ಬರ್ತೀರಿ ನೀವು. ಬರ್ರಿ, ನೀವು ಅಲ್ಲೇ ಮಾಡ್ಸ್ಕೊಂಡ್ ಬರ್ರಿ.
ಬರಾಕಂತ್ರಿ ಬರೋ, ನೀನೇ ಗ್ಯಾರಂಟಿ ಕೊಟ್ಟಿರ ಇಷ್ಟೊತ್ತಿಗೆ ಬರ್ತಾನೆ ಅಂತೇಳಿ.
ಅಯ್ಯೋ, ನನ್ ಗಾಡಿ ಇಲ್ರಿ.
ನೋಡಿ, ಈ ನಮೂನೆ ಸುಳ್ಳು ಹೇಳಾಕತ್ ಬಿಡ್ತೀರಿ ನಾವು ಒಮ್ಮೆ.
ಈಗ ಒಂದ್ ಐಡಿಯಾ ಮಾಡ್ತೇನ್ರಿ ನಾನು. ಇಲ್ಲಿಂದ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾನ ಒಬ್ಬರಿಗೆ, ಅವರ ಬಂದ್ ಬಿಡ್ತಾರಲ್ಲಿ ನಿಮ್ಗ.
ಹ್ಮ್, ಆತ ಅಂದಾರ ಮಾಡ.
ಅಪ್ಪ, ನಾ ಎಲ್ಲಾ ಗಾಡಿ ಮಾಡಿ ಕೈಸ್ ಕೆಲಸ ಮತ್ ಬೇಸ್ಕೋದಲ್ಲ ಇವ್ರ ಕಡೆ. ನಾ ಮಾಡ್ಯಾರ ಹಂಗ ಅವಂಗಿಲ್ಲ ಅದ. ನಮ್ ಮಿಸ್ತ್ರಿ ಏನೋ ಲಪುಡ್ತನ ಮಾಡ್ಯಾನ ಇದ್ರಾಗ. ನಾನಾರ ಯಾರ ಕೂಡ ಫೋನ್ಯಾಗ ಮಾತಾಡೋಂಗಿಲ್ಲ. ಯಾರೋ ಫೋನ್ಯಾಗ ಮಾತಾಡೋದು ನಟ್ ಮ್ಯಾಲ್ ಜೋಡ್ಸೋ ಅಂತ ಕೆಳಗ್ ಜೋಡ್ಸಂಗ ಅಂತ ನಮ್ಮ ಮಿಸ್ತ್ರಿ. ಸಮಸ್ಯೆ ಆಗ್ತದ. ನಾ ಹೆಂಗಾರ ಮಾಡಿ ಐದ್ನೂರು ರೂಪಾಯಿ ಹೆಚ್ಚಿಗೆ ತಕೋಬೇಕಂತಾನೆ. ಇಲ್ಲಿ ಬಿಟ್ಟು ನನಗೆ ಇದ್ದಲ್ಲಿ ಅವ್ರು ಸಾವಿರ ರೂಪಾಯಿ ಹೆಚ್ಚಿಗೆ ಕೊಡ್ತಾನ. ಹೋಗಿ ಬಂದು ಏನ್ರ ಎಲ್ಲಾ ಕೆಲಸ ಮುಗಿತತ್ತ. ಇದು ಇಷ್ಟ ಇರ್ಲಿ ಗಾಡಿ ಕೈಕಾಲ್ ಮುಖ ತಕೊಂಡ್ ಊಟಕ್ಕೆ ಹೋಗಿ ಹೊಳ್ಳಿ ಬರೋದು ಗಾಡಿ ಇಲ್ಲಿ. ನಮ್ಮ ಪರಿಸ್ಥಿತಿ ಯಾರಿಗೆ ಹೇಳೋದು? ಹೊಟ್ಟೆ ಹಸದ್ರು ನಮ್ಮ ಮಿಸ್ತ್ರಿ ಎಲ್ಲಾರು ಹೋಗ್ಬಿಡ್ತಾನವ. ನಾವ ಕೆಲಸ ಮಾಡು, ಎಲ್ಲಾ ಮಾಡು. ರಗಡ ಆಕೈತಪ್ಪ. ಬರೋ ಕಸ್ಟಮರು ನಮ್ ತಲಿ ತಿಂತಾರು. ಅವ್ರಿಗೂ ಹ್ಞೂ ಅನ್ಬೇಕು, ಇವ್ರಿಗೂ ಹ್ಞೂ ಅನ್ಬೇಕು. ಯಾವ ಯಾವ ಕೆಲಸ ಹೆಂಗೆ ಮಾಡ್ಬೇಕು ಲೆಕ್ಕ ಬರಗಡ ಆತವತ್ತ. ಅವ ಮಾಡ್ಕೋವಲ್ಲ, ಅತ್ತ ಉಳಿವಲ್ತ. ಅವ ಮಾಲಕರ ಅವ ಅತ್ತ ಬರ ಬರ್ಲಿಲ್ಲ ಅವ. ಅವ ಬಂದಿದ್ರೆ ಮಿಸ್ತ್ರಿ ಅವ ಮ್ಯಾಲ ತೊಗೊಂಡ್ ಮಾಡ್ತಿದ್ದ. ನನ್ಗ ಕೆಲಸ ವಹಿಸಿದ್ದಲ್ಲ ಮಾಡೇನ್ಯ. ಹ್ಮ್ ಸಾಕಿಂದ ಇವತ್ತಿನ ಮನೆ ಕಡೆ ಹೋದ್ರತ ಅವ ಏನ್ರ ಬಂದ್ ಮಾಡ್ಕೋವಲ್ಲ.